ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಬಹಿರ್ಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ನಮಶ್ಚಂಡಿಕಾಯೈ. Vishwavani TV Special YouTube ವಾಹಿನಿಯ ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ನಮಸ್ಕಾರ. ಪ್ರತಿ ತಿಂಗಳುಗಳಂತೆ ಈ ತಿಂಗಳು ಅಂದರೆ ಡಿಸೆಂಬರ್, ವರ್ಷದ ಅಂತ್ಯದ ತಿಂಗಳಾದಂತಹ ಡಿಸೆಂಬರ ಮಾಸ ಭವಿಷ್ಯ ಯಾವ ರೀತಿಯಾಗಿರುತ್ತೆ ಅನ್ನತಕ್ಕಂಥದ್ದನ್ನು ಕುಂಭರಾಶಿಯವರ ರಾಶ್ಯಾಧಿಪತಿ ಮತ್ತು ಇನ್ನಿತರ ಗ್ರಹಗಳ ಬದಲಾವಣೆ ಚಲನೆಯೊಂದಿಗೆ ನಾವು ತಿಳಿದುಕೊಳ್ಳೋಣ. ಕುಂಭರಾಶಿ ಅಧಿಪತಿಯಾದಂತಹ ಶನೇಶ್ವರನಿಗೆ ಇನ್ನೂ ಒಂದು ಹೆಸರಿದೆ, ಮಂದ, ಮಹಾಬಾಹು, ಸೂರ್ಯಪುತ್ರ, ದೀರ್ಘದೇಹ, ಹೀಗೆಲ್ಲ ಶನೇಶ್ವರನ ಹಲವು ಹೆಸರುಗಳು ಇರತಕ್ಕಂಥದ್ದು. ಅದರಲ್ಲಿ ಒಂದು ರಾಶಿಯಲ್ಲಿ ಸ್ಥಿರವಾಗಿ 2.5 ವರ್ಷ ಇರತಕ್ಕಂತಹ ಗ್ರಹ. ಇನ್ನಿತರ ಗ್ರಹಗಳಿಗೆ ಇವನನ್ನು ಹೋಲಿಸಿದರೆ ಶನೇಶ್ವರ ಒಂದು ರಾಶಿಯಲ್ಲಿ ದೀರ್ಘಕಾಲಿಕವಾದಂತಹ ಸ್ಥಿತ್ಯತ್ವವನ್ನು ಹೊಂದಿರ್ತಾನೆ. ಆದ್ದರಿಂದ ಈ ಕುಂಭರಾಶಿಯವರಿಗೆ ಇನ್ನೇನು ಸಾಡೆ ಸಾತ್ ಬಿಡತಕ್ಕಂತಹ ಸಮಯ ಸನ್ನಿಹಿತವಾಗ್ತಾ ಇದೆ. ಜೊತೆಯಲ್ಲಿ ಗುರುಬಲ 45 ದಿವಸ ಇರಲಿಲ್ಲ, ಈಗ ಗುರುಬಲ 5ನೇ ತಾರೀಕಿನ ನಂತರದಲ್ಲಿ ಗುರುಬಲವೂ ಕೂಡ ಬರುತ್ತೆ. ಶನಿ ಬಿಡ್ತಾ ಇದ್ದಾನೆ. ಕರ್ಮಸ್ಥಾನದಲ್ಲಿ ವಿಶೇಷವಾಗಿ ಶುಕ್ರನ ಒಂದು ಬಲ ಅನ್ನತಕ್ಕಂಥದ್ದು ಕುಂಭರಾಶಿಯವರಿಗೆ ಇದೆ. ಭಾಗ್ಯದಲ್ಲಿ ಬುಧ ಇದ್ದಾನೆ. ಇದೆಲ್ಲವೂ ಕೂಡ ಉತ್ತಮವಾದಂತಹ ಅಂಶಗಳೇ ಅಂಥೇಳಿ ಹೇಳಬಹುದು. ಇಲ್ಲಿ ಮೈನಸ್ ಪಾಯಿಂಟ್ ಅಂದರೆ ಸಾಡೆ ಸಾತ್ ಇರತಕ್ಕಂಥದ್ದು ಒಂದೇ. ಜೊತೆಯಲ್ಲಿ ರಾಶಿಯಲ್ಲಿ ರಾಹು ಕೂಡ ಇದ್ದಾನೆ. ಇದರಿಂದ ಈ ಆರ್ಥಿಕವಾದಂತಹ, ಕೌಟುಂಬಿಕವಾದಂತಹ, ಸಾಮಾಜಿಕವಾದಂತಹ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಈ ತಿಂಗಳಲ್ಲಿ ಬದಲಾವಣೆಗಳು ಉಂಟಾಗುತ್ತೆ ಅನ್ನತಕ್ಕಂತಹ ವಿಷಯದಲ್ಲಿ ಸಲಹೆ, ಸೂಚನೆ, ಮಾರ್ಗದರ್ಶನ ಮತ್ತು ತೊಂದರೆಗಳಿದ್ದ ಪರಿಹಾರ ಇದನ್ನು ನಾವು ಹೇಳತಕ್ಕಂತಹ ಪ್ರಯತ್ನವನ್ನು ಮಾಡ್ತೀವಿ. ಈ ಕೌಟುಂಬಿಕವಾಗಿ ನಾವು ನೋಡಿದರೆ ಪ್ರಮುಖವಾಗಿ ಕುಟುಂಬ ಅಥವಾ ನಾವೊಂದು ಶರೀರ ರಾಶಿ ಅಂತ ತೆಗೆದುಕೊಂಡಾಗ ಜೀವನದ ಸಂಪೂರ್ಣವಾದಂತಹ ಶರೀರ ಮತ್ತು ಶಾರೀರವನ್ನು ನಾವು ವಿಶ್ಲೇಷಣೆಯನ್ನು ಮಾಡಬೇಕಾಗತ್ತೆ. ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಆರ್ಥಿಕ, ಕೌಟುಂಬಿಕ, ಆರೋಗ್ಯಕ ಪ್ರತಿಯೊಂದು ನಾವು ನೋಡಬೇಕು. ಆ ವಿಚಾರದಲ್ಲಿ ನಾವು ತೆಗೆದುಕೊಂಡೆ ರಾಶ್ಯಾಧಿಪತಿ ದ್ವಿತೀಯದಲ್ಲಿ ಇರತಕ್ಕಂತಹ ಕಾರಣದಿಂದ ದ್ವಿತೀಯ ಸ್ಥಾನ ಉತ್ತಮವಾದಂತಹದ್ದು ಹೌದು, ಮಾರಕ ಸ್ಥಾನವೂ ಕೂಡ ಹೌದು. ಶನಿ ಅಲ್ಲೇ ಇದ್ದಾನೆ, ಸಮಾನವಾದಂತಹ ಫಲವನ್ನು ಅವನಿಗೆ ಶತ್ರು ಸ್ಥಾನವೂ ಅಲ್ಲ, ಮಿತ್ರಸ್ಥಾನವೂ ಕೂಡ ಅಲ್ಲ. ಆ ಕಾರಣದಿಂದ ಒಂದು 60% ಒಳ್ಳೆಯ ಅಂಶ, 40% ಈ ತಿಂಗಳಲ್ಲಿ ನಕಾರಾತ್ಮಕವಾದಂತಹ ಫಲವನ್ನು ಪಡೆಯಲಿದ್ದೀರಿ ಅಂಥೇಳಿ ಹೇಳಬಹುದು.
ಕುಟುಂಬದ ವಿಚಾರವನ್ನು, ಧನಸ್ಥಾನ, ಧನವನ್ನು ನೀವು ಯಾವ ಮೂಲದಿಂದ ಧನ ಬರುತ್ತೆ ಅಂದರೆ ಹಣ ಬರುತ್ತೆ ಅನ್ನತಕ್ಕಂಥದ್ದನ್ನು ನಾವು ನೋಡಬೇಕು. ಜೊತೆಯಲ್ಲಿ ಏನಾದರೂ ವ್ಯವಹಾರ, ಮಾತುಕತೆ, ಮಾತು ವಾಕ್ಸ್ಥಾನ, ಆದ್ದರಿಂದ ಮಾತುಕತೆ ಅದು ಮಾತನಾಡತಕ್ಕಂಥದ್ದು ಇರಬಹುದು, ವ್ಯಾವಹಾರಿಕವಾದಂತಹ ಒಪ್ಪಂದಗಳ ಸಮಯದಲ್ಲಿ ನಡೀತಕ್ಕಂತಹ ಮಾತುಕತೆ ಇರಬಹುದು, ಅಥವಾ ಇನ್ನಿತರ ಭಾಷಣಗಳಿರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ಮಾತಿನಿಂದ ಉಂಟಾಗತಕ್ಕಂತಹ ಪರಿಣಾಮವನ್ನು ದ್ವಿತೀಯ ಸ್ಥಾನದಿಂದ ನಾವು ವಿಶ್ಲೇಷಣೆಯನ್ನು ಮಾಡಬೇಕು. ಆ ವಿಚಾರದಲ್ಲಿ ಕುಂಭರಾಶಿಯವರಿಗೆ ಪ್ರಮುಖವಾಗಿ ನಿಮ್ಮ ಮಾತಿನ ಕೆಲವೊಂದು ತೊಂದರೆಯಿಂದ ಅಥವಾ ಏನೋ ದುಡುಕಿ ಮಾತನಾಡುವುದರಿಂದ ಸಮಸ್ಯೆ ಉಂಟಾಗಬಹುದು. ಕಚೇರಿಯಲ್ಲಿರ್ಬೋದು, ಕುಟುಂಬದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಸಂಬಂಧಗಳ ಜೊತೆಯಲ್ಲಿರ್ಬೋದು, ಸ್ನೇಹಿತರ ಜೊತೆಯಲ್ಲಿರ್ಬೋದು. ಮಾತನಾಡಬೇಕಾದರೆ 100 ಬಾರಿ ಯೋಚಿಸಿ ಮಾತನಾಡಿ, ಇಲ್ಲದೇ ಇದ್ದರೆ ಸಮಸ್ಯೆಗಳು ಕಾರಣ ಆಗುತ್ತೆ, ಶತ್ರುತ್ವ ಬೆಳೆಯುತ್ತೆ. ಅದರಿಂದ ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಕರ್ಮಪ್ರಭುವಾದಂತಹ ಶನಿಯ ಒಬ್ಬ ಪ್ರಭಾವದಿಂದ ನೀವು ಮಾಡತಕ್ಕಂತಹ ಕೆಲಸದಲ್ಲಿಯೂ ಕೂಡ ಮಾತಿನಿಂದಾಗಿ ಕೆಲಸದ ಮೇಲೆ ಅದು ದುಷ್ಪರಿಣಾಮವನ್ನು ಉಂಟು ಮಾಡುತ್ತೆ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದಾಗ ತಂದೆ, ತಾಯಿ, ಅಕ್ಕ, ತಂಗಿ, ಗಂಡ, ಹೆಂಡತಿ, ಮಕ್ಕಳು ಯಾವುದೇ ಸಂಬಂಧಗಳಿದ್ದರೂ ಕೂಡ ಅವೆಲ್ಲವನ್ನು ನೀವು ಸಂಭಾಳಿಸಿಕೊಂಡು ಹೋಗಬೇಕು. ಅದನ್ನು ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತೀರಾ ಅನ್ನತಕ್ಕಂಥದ್ದು ಈ ತಿಂಗಳಲ್ಲಿ ತುಂಬ ಮುಖ್ಯವಾಗುತ್ತೆ. ಅದು ನಿಮಗೆ ಪೂರಕವಾಗಿ ಇರುವುದಿಲ್ಲ. ನೀವು ಅಂದುಕೊಂಡಂತೆ ನೀವು ಕುಟುಂಬದಲ್ಲಿ ನೀವು ಅಂದುಕೊಳ್ಳತಕ್ಕಂಥದ್ದೊಂದೇ, ಅವರ ಪ್ರತಿಕ್ರಿಯೆ ಒಂದು. ಕೆಲವೊಂದು ನಿಮ್ಮ ನಿರ್ಧಾರಗಳಿಗೆ ಅವರ ಬೆಂಬಲ ಇಲ್ಲದೇ ಇರಬಹುದು, ಅಥವಾ ನಿಮ್ಮನ್ನು ವಿರೋಧಿಸಬಹುದು, ನಿಮ್ಮ ನಿರ್ಧಾರಗಳನ್ನು ವಿರೋಧಿಸಬಹುದು. ಧೃತಿಗೆಡಬೇಡಿ, ಮುಂದುವರಿಯಿರಿ, ಮುಂದೆ ಒಳ್ಳೆಯ ದಿನಗಳು ಇದೆ. ಇನ್ನು ವಿಶೇಷವಾಗಿ ನೀವು ಮಾಡತಕ್ಕಂತಹ ಕೆಲಸದಿಂದ, ಉದ್ಯೋಗದಿಂದ, ವ್ಯವಹಾರದಿಂದ ನಿಮಗೆ ಯಾವುದೇ ಆದಾಯ ಬರತಕ್ಕಂಥದ್ದು ಚೆನ್ನಾಗಿ ಬರುತ್ತೆ. ಆದರೆ ಬಂದಂತಹ ಕೆಲವೊಂದು ಪ್ರಮುಖ ದೊಡ್ಡ ಮೊತ್ತ ಬರಬೇಕಾದರೆ ಅದಕ್ಕೆ ಯಾವುದೋ ಒಂದು ನಿರ್ಬಂಧ, ಅಂದರೆ ಅಡೆತಡೆಯಿಂದ ದೊಡ್ಡ ಮೊತ್ತ ನೀವು ನಿರೀಕ್ಷೆ ಮಾಡಿದಂತೆ ಬರದೇ ಇರಬಹುದು, ವಿಳಂಬ ಆಗಿಬಿಡುತ್ತೆ. ನೀವು ಅದಕ್ಕೆ ಕಮಿಟ್ಟಾಗಿ ಬೇರೆ ಬೇರೆ ರೀತಿಯ ವ್ಯವಹಾರವನ್ನು ಕೂಡ ನೀವು ಯೋಚನೆಯನ್ನು ಮಾಡಿಕೊಂಡಿರ್ತೀರ. ಅದರ ಮೇಲೆ ಇದರ ಒಂದು ಕೆಟ್ಟ ಪರಿಣಾಮ ಬೀರುತ್ತೆ. ಆದರೆ ಒಂದಕ್ಕೊಂದು ಲಿಂಕ್ ಇರುತ್ತೆ. ಅದರಿಂದ ದೊಡ್ಡ ಮೊತ್ತದ ನಿರೀಕ್ಷೆಯಲ್ಲಿರತಕ್ಕಂಥವ್ರು ಯಾರಿದ್ದೀರಾ ಅದರ ಬಗ್ಗೆ ವಿಶೇಷವಾದಂತಹ ಒಂದು ಆಸೆ ಇಟ್ಟುಕೊಳ್ಳಬೇಡಿ. ಏನಾದರೂ ಸ್ವಲ್ಪ ವಿಫಲತೆ ಆದರೂ ಕೂಡ ತಲೆ ಕೆಡಿಸಿಕೊಳ್ಳದೆ ವ್ಯವಹಾರದಲ್ಲಿ ಮುಂದುವರಿತಕ್ಕಂಥದ್ದು ಒಳ್ಳೆಯದು. ಇನ್ನು ಈ ಸಾರ್ವಜನಿಕ ಸಂಘ, ಒಂದು ಸಾರ್ವಜನಿಕವಾದಂತಹ ಕ್ಷೇತ್ರದಲ್ಲಿರ್ತಕ್ಕಂಥವ್ರು, ಯಾವುದೇ ಸೇವೆಯನ್ನು ಮಾಡ್ತಕ್ಕಂಥವ್ರು, ಇವರು ರಾಜಕಾರಣಿಗಳಿರ್ಬೋದು, ಇನ್ನಿತರ ಕಲಾವಿದರಿರ್ಬೋದು, ಆಟಗಾರರಿರ್ಬೋದು, ಯಾರೇ ಆದರೂ ಕೂಡ ಮುಖ್ಯವಾಗಿ ಈ ಕರ್ಮಸ್ಥಾನಕ್ಕೆ ಸಂಬಂಧಪಟ್ಟಂತಹ ಗ್ರಹಗತಿಗಳು ಅಷ್ಟೊಂದು ಚೆನ್ನಾಗಿ ಇಲ್ಲದೇ ಇರುವುದರಿಂದ ನೀವು ನಿಮ್ಮ ಯಾವ ಕ್ಷೇತ್ರ ಇದೆ ಅದರಲ್ಲಿ ನೀವು ಅಂದುಕೊಂಡಂತೆ ಪ್ರಗತಿಯನ್ನು, ಒಳ್ಳೆಯ ಹೆಸರನ್ನು ತೆಗೆದುಕೊಳ್ಳಿಕ್ಕೆ ಆಗದೇ ಇರಬಹುದು. ಅದರಿಂದ ಅದರಲ್ಲಿ ಪುನಃ ಒಂದು ವಿಶ್ಲೇಷಣೆಯನ್ನು ಮಾಡಿ, ಕೆಲವೊಂದು ವಿಚಾರಗಳನ್ನು ಮಾಡಿ, ನಾವು ಎಲ್ಲಿ ಎಡವುತ್ತಾ ಇದ್ದೀನಿ, ಎಲ್ಲಿ ತಿದ್ದುಕೊಳ್ಳಬೇಕು ಅನ್ನತಕ್ಕಂಥದ್ದನ್ನು ಸರಿಯಾಗಿ ತಿಳಿದುಕೊಂಡು ಆ ದಿಸೆಯಲ್ಲಿ ಕಾರ್ಯಪ್ರವೃತ್ತರಾದರೆ ಸಮಾಜದಲ್ಲಿ ನೀವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ, ನಿಮ್ಮ ಕಲೆಯಲ್ಲಿ ವಿಶೇಷವಾದಂತಹ ಪ್ರತಿಭೆಯನ್ನು ನೀವು ಬೇರೆಯವರಿಗೆ ತೋರಿಸಿ ಅದರಿಂದ ಏನೋ ಒಂದು ಪ್ರಯೋಜನವನ್ನು ಪಡೆಯುವುದಕ್ಕೆ ಸಾಧ್ಯ ಇದೆ. ಅಂದರೆ ನಿಮ್ಮ ಅವಶ್ಯಕತೆ ಬೇರೆಯವರಿಗೂ ಕೂಡ ಇದೆ ಅನ್ನತಕ್ಕಂಥದ್ದನ್ನು ನೀವು ಪ್ರಯತ್ನಪಟ್ಟು ತೋರಿಸಬೇಕಾಗತ್ತೆ. ಆದ್ದರಿಂದ ಆ ಪ್ರಯತ್ನದ ದಿಸೆಯಲ್ಲಿ ನಿಮ್ಮ ಜೀವನ ಅನ್ನತಕ್ಕಂಥದ್ದು ಈ ತಿಂಗಳಲ್ಲಿ ಹೋದರೆ ನೀವು ಯಾವುದೇ ಕೆಲಸವನ್ನು ಮಾಡ್ತಾ ಇದ್ದರೂ ಕೂಡ ಅದರಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ. ಜೊತೆಯಲ್ಲಿ ಹೊಸ ಹೊಸ ವ್ಯಕ್ತಿಗಳ ಪರಿಚಯ ಅನ್ನತಕ್ಕಂಥದ್ದು ಕೂಡ ಈ ತಿಂಗಳಲ್ಲಿ ಉಂಟಾಗುತ್ತೆ. ಅದರಲ್ಲೂ ಕೂಡ ಕೆಲವೊಂದು ಧಾರ್ಮಿಕ ಕ್ಷೇತ್ರದಲ್ಲಿರತಕ್ಕಂತಹ ವ್ಯಕ್ತಿಗಳ ಪರಿಚಯ, ಪ್ರಭಾವಿ ವ್ಯಕ್ತಿಗಳು ಅಂಥವರ ಒಂದು ಪರಿಚಯದಿಂದ ಅಥವಾ ಅವರ ಒಂದು ಶಿಫಾರಸ್ಸಿನಿಂದ ನೀವು ಉನ್ನತ ಸ್ಥಾನಮಾನವನ್ನು ಹೊಂದತಕ್ಕಂತಹ ಲಕ್ಷಣಗಳು ಕೂಡ ಈ ತಿಂಗಳಲ್ಲಿ ನೀವು ಕಾಣ್ತಾ ಇದೆ. ಜೊತೆಯಲ್ಲಿ ವಿಶೇಷವಾಗಿ ಗುರು ಪಂಚಮದಲ್ಲಿದ್ದಾಗ ಮಕ್ಕಳಿಂದ ಸಂತೋಷ, ಮಕ್ಕಳಿಂದ ಒಳ್ಳೆಯದಾಗುತ್ತೆ. ಅದರಲ್ಲಿ ವಿಶೇಷವಾಗಿ ಅದರಲ್ಲೂ ಕೂಡ ವಿದೇಶದಲ್ಲಿರ್ತಕ್ಕಂತಹ ಮಕ್ಕಳಿಂದ ಶುಭ ಸುದ್ದಿಯನ್ನು ತಾವು ಪಡೆಯಲಿಕ್ಕೆ ಒಂದು ವಿಶೇಷ ಶುಭ ಸುದ್ದಿಯನ್ನು ಪಡೆಯುತ್ತೀರಾ. ಜೊತೆಯಲ್ಲಿ ಮಕ್ಕಳ ಪ್ರಗತಿಯನ್ನು ಕಂಡು ಹೆಮ್ಮೆ ಪಡತಕ್ಕಂತಹದ್ದು ಕೂಡ ಈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ವಿಶೇಷವಾಗಿ ಉಂಟಾಗುತ್ತೆ. ಗುರು ಪುತ್ರಸ್ಥಾನಕ್ಕೆ ಬರ್ತಾ ಇದ್ದಾನೆ. ಪೂರ್ವ ಪುಣ್ಯ, ನೀವು ಮಾಡಿರ್ತಕ್ಕಂತಹ ಒಂದು ಯಾವುದು ಒಳ್ಳೆಯ ಕರ್ಮಫಲಗಳಿದೆ ಅದು ನಿಮಗೆ ಈ ರೀತಿಯಾದಂತಹ ಫಲವನ್ನು ಕೊಡುತ್ತೆ. ಆದ್ದರಿಂದ ಆ ಮಕ್ಕಳ ವಿಷಯದಲ್ಲಿ ಅವರು ಯಾವುದೇ ವಯಸ್ಸಿನ ಮಕ್ಕಳಿರ್ಬೋದು, ಮಕ್ಕಳಿಂದ ನಿಮಗೆ ಸಂತೋಷ ಉಂಟಾಗುತ್ತೆ. ಅವರ ಪ್ರಗತಿಯನ್ನು ಕಂಡು ಹೆಮ್ಮೆಯನ್ನು ಪಡ್ತೀರಾ. ಅವರ ಒಂದು ಯಾವುದೇ ಒಂದು ಕಾರ್ಯ ಸಾಧನೆ ಇದ್ದರೆ, ಸಾಧನೆ ಇದ್ದರೆ, ಪರಿಶ್ರಮ ಇದ್ದರೆ ಮಕ್ಕಳಿಗೆ ಈ ಸಮಯದಲ್ಲಿ ಸರಿಯಾದಂತಹ ಪ್ರತಿಫಲ ಅನ್ನತಕ್ಕಂಥದ್ದು ಈ ತಿಂಗಳ ಡಿಸೆಂಬರ್ ತಿಂಗಳಲ್ಲಿ ಸಿಗುತ್ತೆ ಅಂತೇಳಿ ನಾವು ಹೇಳ್ಬೋದು. ಜೊತೆಯಲ್ಲಿ ವಿಶೇಷವಾಗಿ ಇದು ಯಾವುದೇ ಒಂದು ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡ್ತಕ್ಕಂಥವ್ರು ಇರ್ಬೋದು, ದೊಡ್ಡ ವ್ಯವಹಾರಗಳನ್ನು ಕಾರ್ಖಾನೆಯಲ್ಲಿ ಕೆಲಸವನ್ನು ಮಾಡ್ತಾರೆ. ಅದರಲ್ಲೂ ಕೆಲವೊಂದು ಸಿದ್ಧ ಉಡುಪುಗಳ ತಯಾರಿಕೆಯನ್ನು ಮಾಡ್ತಕ್ಕಂತಹ ಕಾರ್ಖಾನೆಯ ಮಾಲೀಕರು ಮತ್ತು ಅಲ್ಲಿ ಕೆಲಸ ಮಾಡತಕ್ಕಂಥವರಿಗೆ ಉತ್ತಮವಾದಂತಹ ಸಮಯ ಅಂಥೇಳಿ ಹೇಳ್ಬೋದು. ಅಂದರೆ ಅಥವಾ ಹೊಸದಾಗಿ ಇಂತಹ ಕಾರ್ಖಾನೆ ಚಿಕ್ಕ ಪುಟ್ಟ ಕೈಗಾರಿಕೆಗಳನ್ನು, ಚಿಕ್ಕ ಪುಟ್ಟ ಗೃಹ ಕೈಗಾರಿಕೆಗಳು, ಕುಶಲಕರ್ಮಿಗಳು ಎಲ್ಲವೂ ಕೂಡ ಪ್ರಾರಂಭ ಮಾಡ್ತಾರೆ. ಅಂತಹದ್ದಕ್ಕೆ ಉತ್ತಮವಾದಂತಹ ಅಂದರೆ 15 ತಾರೀಕಿನ ಒಳಗಡೆ ನೀವು ಮಾಡಿದರೆ ಅದರಲ್ಲಿ ವಿಶೇಷವಾದಂತಹ ಒಂದು ಭವಿಷ್ಯ ಇರುತ್ತೆ, ಅದರಿಂದ ಲಾಭವೂ ಕೂಡ ಸಿಗುತ್ತೆ. ಆದ್ದರಿಂದ ಈ ಕುಶಲಕರ್ಮಿಗಳು, ಸಿದ್ಧ ಉಡುಪು ತಯಾರಕರು, ಮಾರಾಟಗಾರರು ಇದಕ್ಕೆಲ್ಲರಿಗೂ ಕೂಡ ಡಿಸೆಂಬರ್ ತಿಂಗಳನ್ನತಕ್ಕಂಥದ್ದು ಉತ್ತಮವಾದಂತಹ ಒಂದು ಮಾಸ ಅಂಥೇಳಿ ನಾವು ಹೇಳ್ಬೋದು. ಇನ್ನು ಸ್ವಂತ ಮನೆಯನ್ನು ಏನಾದರೂ ಖರೀದಿ ಮಾಡಬೇಕು ಅಂತಕ್ಕಂಥವ್ರು ಏನಾದರೂ ಇದ್ದರೆ, ಕೇಂದ್ರದಲ್ಲಿ ಅಂದರೆ 10ನೇ ಮನೆಯಲ್ಲಿ ಶುಕ್ರ ಇದ್ದಾನೆ, ಅವನು ವಕ್ರಿಯಾಗಿರುವುದರಿಂದ, ಜೊತೆಯಲ್ಲಿ ಪಂಚಮದಲ್ಲಿ ಗುರುವು ಕೂಡ ಇರುವುದರಿಂದ ಈ ಸ್ವಂತ ಮನೆಯನ್ನು ಮಾಡಬೇಕು ಅನ್ನತಕ್ಕಂತಹ ಆಸೆ ಯಾರಿಗಿರುತ್ತೆ, ಎಷ್ಟೋ ವರ್ಷಗಳಿಂದ ಹಣವನ್ನು ಕೂಡಿಟ್ಟಿರ್ತಾರೆ, ಆದರೆ ಅವರಿಗೆ ಸ್ವಂತ ಮನೆ ಅನ್ನತಕ್ಕಂಥದ್ದು ಸಿಗ್ತಾ ಇರೋದಿಲ್ಲ. ಅವರು ಎಷ್ಟೇ ಹುಡುಕಿದರೂ ಅವರಿಗೆ ಸೆಟ್ ಆಗತಕ್ಕಂಥದ್ದು ಸಿಗ್ತಾ ಇರೋದಿಲ್ಲ, ಏನೋ ಒಂದು ತೊಂದರೆ ಆಗ್ತಾ ಇರುತ್ತೆ ಅಂತ. ಈ ಸಮಯದಲ್ಲಿ ನೀವು ಪ್ರಯತ್ನವನ್ನು ಮಾಡಿದರೆ, ಯಾರು ಸ್ವಂತ ಮನೆಯನ್ನು ಮಾಡಬೇಕು, ಒಂದು ಸ್ವಂತ ಸೂರನ್ನು ಹೊಂದಬೇಕು ಅನ್ನತಕ್ಕಂತಹ ಆಸೆ ಯಾರಿಗೆ ಇರುತ್ತೆ ಅವರು ಈ ತಿಂಗಳಲ್ಲಿ ಪ್ರಯತ್ನವನ್ನು ಮಾಡಿ. ಅದರಲ್ಲೂ ವಿಶೇಷವಾಗಿ ಸುಬ್ರಹ್ಮಣ್ಯನನ್ನು ಆರಾಧಿಸಿಕೊಂಡು ಪೂಜೆಯನ್ನು ಮಾಡಿ ಪ್ರಯತ್ನವನ್ನು ಮಾಡಿದರೆ ನಿಮ್ಮ ಕಾರ್ಯಸಿದ್ಧಿ ಆಗುತ್ತೆ. ಜೊತೆಯಲ್ಲಿ ನಿವೇಶನ ಖರೀದಿ ಅಥವಾ ಯಾವುದೇ ಒಂದು ಪ್ಲಾಟ್ ಇರ್ಬೋದು, ಯಾವುದೋ ಒಂದು ರೂಪದಲ್ಲಿ ಭೂಮಿ ಖರೀದಿ ಮಾಡಬೇಕು ಅಂತ ಇರುತ್ತೆ. ಅದು ಈ ತಿಂಗಳಲ್ಲಿ ನಿಮ್ಮ ಕನಸಿನ ಸಾಕಾರ ಆಗುತ್ತೆ ಅಂಥೇಳಿ ಹೇಳಬಹುದು. ಜೊತೆಯಲ್ಲಿ ಈ ಮನಸ್ಸಿಗೆ ಸಂಬಂಧಪಟ್ಟಂತೆ ಮನಃಕಾರಕ ಚಂದ್ರಮ ಮನಸೋ ಜಾತಃ ಅಂದರೆ ಮನಸ್ಸಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಸಮಸ್ಯೆಗಳು, ಅಂದರೆ ಮಾನಸಿಕವಾದಂತಹ ಸಮಾಧಾನ ಇರುವುದಿಲ್ಲ, ಎಷ್ಟೇ ಇದ್ದರೂ ಏನೋ ಒಂದು ರೀತಿಯಾದಂತಹ ಅತೃಪ್ತಿ ಅಥವಾ ನೆಗೆಟಿವ್ ಥಾಟ್ಸ್ ಇಂತಹದ್ದು ಬರತಕ್ಕಂತಹದ್ದೆಲ್ಲ ಜಾಸ್ತಿ ಆಗುತ್ತೆ. ಏನೇ ಆದರೂ ಚಿಕ್ಕ ಪುಟ್ಟದಕ್ಕೂ ತಲೆ ಕೆಡಿಸ್ಕೊಳ್ತೀರ, ನೆಗೆಟಿವ್ ಥಾಟ್ಸ್, ನಕಾರಾತ್ಮಕವಾದಂತಹ ಚಿಂತನೆಗಳು ಜಾಸ್ತಿ ಆಗಿಬಿಡುತ್ತೆ. ಆದ್ದರಿಂದ ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಸೆಲ್ಫ್ ಮೆಡಿಟೇಷನ್ ಅಂದರೆ ನಿಮ್ಮ ಸ್ವಂತ ಧ್ಯಾನ, ಯೋಗ, ಪ್ರಾಣಾಯಾಮ ಇಂತಹದರಲ್ಲಿ ಮಾಡುವುದರಿಂದ ಈ ನಕಾರಾತ್ಮಕ ಚಿಂತನೆಯನ್ನು ತಡೆಯುವುದಕ್ಕೆ ಸಾಧ್ಯ ಇದೆ. ಒಟ್ಟಿನಲ್ಲಿ ಕುಂಭರಾಶಿಯವರಿಗೆ ಗುರುವಿನ ಒಂದು ವಿಶೇಷವಾದಂತಹ ಪ್ರಭಾವದಿಂದ ಈ ತಿಂಗಳಲ್ಲಿ ಹೆಚ್ಚು ಒಳ್ಳೆಯ ಅಂಶಗಳು, ಒಳ್ಳೆಯ ಫಲಗಳನ್ನೇ ನೀವು ಕಾಣಲಿದ್ದೀರಿ. ಯಾವುದಕ್ಕೂ ವೆಂಕಟೇಶ್ವರನನ್ನು, ಶ್ರೀನಿವಾಸನನ್ನು ವಿಶೇಷವಾಗಿ ಆರಾಧಿಸ್ತಕ್ಕಂಥದ್ದು, ವಿಷ್ಣು ಸಂಬಂಧಿತವಾದಂತಹ ದೇವಾಲಯಗಳಿಗೆ ಭೇಟಿ ಕೊಡತಕ್ಕಂಥದ್ದು ಮತ್ತು ಹನುಮಂತನಿಗೆ, ಅಂಜನಿಗೆ ಸಂಬಂಧಪಟ್ಟಂತಹ ಸ್ತೋತ್ರ ಪಠಣೆಯನ್ನು ಪ್ರತಿನಿತ್ಯವೂ ಮಾಡತಕ್ಕಂಥದ್ದು ಏನಿದೆ, ಈ ತಿಂಗಳಲ್ಲಿ ನೀವು ಇನ್ನೂ ಹೆಚ್ಚಿನ ಯಶಸ್ಸನ್ನು ಗಳಿಸುವುದಕ್ಕೆ ಪೂರಕವಾಗಿರತಕ್ಕಂತಹ ಪರಿಹಾರ ಅಂತೇಳಿ ಹೇಳಬಹುದು. ಅದರ ನಿರಂತರವಾಗಿ ರಾಶಿ ಭವಿಷ್ಯವನ್ನು ತಿಳಿದುಕೊಳ್ಳುವುದಕ್ಕೆ Vishwavani TV Special YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.